ಸ್ನೇಹಿತನ ಮನೆಗೆ ಬಂದ ಮಹಿಳೆಯ ಮೇಲೆ ಗ್ಯಾಂಗ್ ರೇಪ್ ಆಗಿದೆ. ದೊಡ್ಡ ನಾಗಮಂಗಲ ಸಾಯಿ ಲೇಔಟ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಸ್ನೇಹಿತನ ಮನೆಗೆ ಬಂದಿರುವಂತಹ ಮಹಿಳೆಯ ಮೇಲೆ ಆಗಿರುವಂತಹ ಗ್ಯಾಂಗ್ ರೇಪ್ ಇದು. ಸೊ ದೊಡ್ಡ ನಾಗಮಂಗಲ ಸಾಯಿ ಲೇಔಟ್ನಲ್ಲಿ ಈ ಒಂದು ಘಟನೆ ಆಗಿದೆ. ಪರಪ್ಪನ ಅಗ್ರಹಾರ ಠಾಣಾ ವ್ಯಾಪ್ತಿಯಲ್ಲಿರುವ ಸಾಯಿ ಲೇಔಟ್ ಅದು. ಸೊ ಮೂರು ದಿನಗಳ ಹಿಂದೆ ನಡೆದಿರುವಂತಹ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಮಹಿಳೆ ಸ್ನೇಹಿತನ ಮನೆಯಲ್ಲಿ ಇರುವಾಗಲೇ ಇಬ್ಬರ ಎಂಟ್ರಿ ಆಗುತ್ತೆ. ಪೊಲೀಸರಿಗೆ ದೂರು ನೀಡುವುದಾಗಿ ಹೆದರಿಸಿ ಈ ರೀತಿಯಾಗಿ ಅತ್ಯಾಚಾರವನ್ನು ಮಾಡಿದಾರಂತೆ. ಸೊ ಅತ್ಯಾಚಾರ ಬಳಿಕ ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ದಾರೆ ಈ ಆಸಾಮಿಗಳು. ಮೂವರು ಶಂಕಿತ ಆರೋಪಿಗಳನ್ನು ಈಗ ಪೊಲೀಸರು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಪರಪ್ಪನ ಅಗ್ರಹಾರ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಸ್ನೇಹಿತನ ಮನೆಗೆ ಬಂದಿರುವಂತಹ ಮಹಿಳೆಯ ಮೇಲೆ ಈ ರೀತಿಯಾಗಿ ಗ್ಯಾಂಗ್ ರೇಪ್ ಆಗಿರುವಂಥದ್ದು ಈಗ ಸದ್ಯಕ್ಕೆ ಆರೋಪಿಗಳಂತೂ ಸಿಕ್ಕಿ ಬಿದ್ದಿದ್ದಾರೆ. ಬಟ್ ನೋಡಿ, ಅತ್ಯಾಚಾರ ಮಾಡಿ ಹಣಕ್ಕೆ ಡಿಮ್ಯಾಂಡ್ ಇಟ್ಟಿರುವಂತಹ ಆಸಾಮಿಗಳು ಎಂಥ ಖತರ್ನಾಕ್ ಇವರು ಅಂತ ಹೇಳಿ. ಪರಪ್ಪನ ಅಗ್ರಹಾರ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ಆಗಿದೆ. ಮಹಿಳೆ ಆ ಸ್ನೇಹಿತನ ಮನೆಯಲ್ಲಿ ಇರುವಾಗಲೇ ಇಬ್ಬರು ಎಂಟ್ರಿ ಆಗುತ್ತೆ, ಅಥವಾ ಆ ಸ್ನೇಹಿತ ಆತನೇ ಪ್ಲಾನ್ ಮಾಡಿಕೊಂಡಿದ್ನ ಹೇಗೆ ಅಂತೇಳಿ ಸ್ನೇಹಿತನೇ ಕರೆಸಿ ಆಮೇಲೆ ಇಬ್ಬರು ಸ್ನೇಹಿತರನ್ನ ಕರೆಸಿದ್ನ, ಅಥವಾ ಅಚಾನಕವಾಗಿ ಆಗಿದ್ದ. ಈಗ ಪರಪ್ಪನ ಅಗ್ರಹಾರ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಮೂವರು ಶಂಕಿತ ಆರೋಪಿಗಳನ್ನು ಈಗಾಗಲೇ ಪೊಲೀಸರು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಬೆಟ್ಟಿಂಗ್ ಆ್ಯಪ್ ಅಕೌಂಟ್ಗೆ ಹಣವನ್ನ ಹಾಕಿಸಿದ್ರಂತೆ ಈ ಆರೋಪಿಗಳು. ಅಷ್ಟಕ್ಕೆ ಸುಮ್ಮನಾಗದ ಇಬ್ಬರ ಮೊಬೈಲನ್ನು ಕಸಿದುಕೊಂಡು ಪರಾರಿಯಾಗಿದ್ದಾರೆ ಆಸಾಮಿಗಳು. ಸೊ ಸಾಲದಕ್ಕೆ ಮನೆಯಲ್ಲಿದ್ದ ಫ್ರಿಡ್ಜ್, ವಾಷಿಂಗ್ ಮಷೀನ್ ಅನ್ನು ಕೂಡ ಹೊತ್ಕೊಂಡು ಹೋಗಿದ್ದಾರಂತೆ. ಅಂದ್ರೆ ಪ್ರೀ ಪ್ಲಾನ್ ಇದೆಯಾ ಏನೋ ಗೊತ್ತಿಲ್ಲ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ, ಫೋನ್ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ಈಗ ಪ್ರೀ ಪ್ಲಾನ್ ಆಗಿ ಮಾಡಿರೋದು ಅಥವಾ ಸ್ನೇಹಿತನೇ ಕರೆಸಿ ಮಾಡಿರುವಂತಹ ಅತ್ಯಾಚಾರನ ಹೇಗೆ ಇದು ಹೇಗಾಯಿತು ಅಂತ ಗ್ಯಾಂಗ್ ರೇಪ್ ಆಗೋದಕ್ಕೆ ಹೇಗೆ ಸಾಧ್ಯ? ಆರಂಭದಲ್ಲಿ ಸ್ನೇಹಿತರ ಮನೆಗೆ ಹೊರ್ತಾರೆ, ಸ್ನೇಹಿತರ ಮನೆಗೆ ಹೋಗುವಂಥ ಸಂದರ್ಭದಲ್ಲಿ ಇಬ್ಬರು ಎಂಟ್ರಿ ಆಗತ್ತಂತೆ, ಪ್ಲಾನಿಂಗ ಹೇಗೆ?
ಖಂಡಿತ ಎಂ ಕುಮಾರ್, ಈ ಹಿಂದೆ ಆಕೆ ಮಹಿಳೆ ಯಾರಿದ್ದಾರೆ, ಆಕೆ ಇಟ್ಟುಮಡು ಅನ್ನೋ ಒಂದು ಇದರಲ್ಲಿ ವಾಸ ಆಗಿದ್ರು. ಅಲ್ಲಿಂದ ತನ್ನ ಸ್ನೇಹಿತರ ಮನೆಗೆ ಬರುವಂತ ಸಂದರ್ಭದಲ್ಲಿ ಅಲ್ಲಿಂದನೇ ಒಬ್ಬ ಫಾಲೋ ಮಾಡ್ಕೊಂಡ್ ಬಂದಂತಹ ಯುವಕ ಯಾರಿದ್ದಾನೆ, ಆತ ಆತ ಆಕೆಯನ್ನ ಆ ರೇಪ್ ಮಾಡ್ಲೇನೆ ಅಂತ ರೇಪ್ ಮಾಡ್ಬೇಕು ಅಂತಾನೆ ಫಾಲೋ ಮಾಡ್ಕೊಂಡ್ ಬಂದಂತ ಯುವಕ ತನ್ನ ಸ್ನೇಹಿತರಿಬ್ಬರಿಗೂ ಕೂಡ ತಿಳಿಸಿರ್ತಾನೆ. ಹೀಗಾಗಿ ನಾನು ಹೋಗ್ತಾ ಇದ್ದೀನಿ, ನೀವು ಕೂಡ ಫಾಲೋ ಮಾಡ್ಕೊಂಡ್ ಬನ್ನಿ ಅಂತ ಹೇಳಿ. ಹಾಗಾಗಿ ಆಕೆ ಮನೆ ಒಳಗಡೆ ಹೋದ ತಕ್ಷಣ ಈಗ ಈತ ಏಕಾಏಕಿ ಆಕೆಯನ್ನ ಅಟ್ಯಾಕ್ ಮಾಡಿ ಮನೆ ಒಳಗಡೆ ಸೇರ್ಕೊಳ್ತಾನೆ. ಅದಾದ ನಂತರ ತನ್ನ ಇಬ್ಬರ ಸ್ನೇಹಿತರನ್ನ ಯಾರನ್ನ ಯಾರನ್ನು ಕರೆದಿದ್ದ ಅವರನ್ನು ಕೂಡ ಒಳಗಡೆ ಕರ್ಕೊಂಡು ಈ ಒಂದು ಆ ಅತ್ಯಾಚಾರ ಎಸಗಿದ ಎಸಗಿರ್ತಕ್ಕಂಥದ್ದು. ಹಾಗಾಗಿ ಅತ್ಯಾಚಾರ ಎಸಗಿದ ನಂತರವೂ ಕೂಡ ಆಕೆಯನ್ನ ಬ್ಲಾಕ್ ಮೇಲ್ ಮಾಡಿ ಆಕೆಯಿಂದ ದುಡ್ಡನ್ನು ಕೂಡ ಪಡೆದುಕೊಂಡು, ಅಂದ್ರೆ ಮೊಬೈಲ್ಗೆ ಟ್ರಾನ್ಸ್ಫರ್ ಮಾಡಿಸಿಕೊಂಡು, ಅದು ಸಾಲದಲ್ಲೇ ಮನೆಯಲ್ಲಿದ್ದಂತಹ ವಾಷಿಂಗ್ ಮಿಷಿನ್, ಫ್ರಿಡ್ಜು ಮತ್ತೆ ಕೆಲವು ಸಾಮಗ್ರಿಗಳನ್ನು ಕೂಡ ಎತ್ಕೊಂಡು ಮತ್ತೆ ಆಕೆಯ ಬಳಿ ಇದ್ದಂತಹ ಮೊಬೈಲ್ ಅನ್ನು ಕೂಡ ಕಸಿದುಕೊಂಡು ಹೋಗಿರ್ತಕ್ಕಂಥದ್ದು. ಇದರಿಂದ ಬೇಸತ್ತಂತಹ ಮಹಿಳೆ ಯಾರಿದ್ದಾರೆ, ಈ ಮಹಿಳೆ ಆ ತಕ್ಷಣ ಹೋಗಿ ಒಂದು ಪರಪ್ಪನಗ್ರಹಾರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ಕೂಡ ದಾಖಲಿಸಿರ್ತಕ್ಕಂಥದ್ದು. ಸದ್ಯ ಪರಪ್ಪನಗ್ರಹಾರ ಪೊಲೀಸರು ಈಗಾಗಲೇ ಇಬ್ಬರ ಇಬ್ಬರನ್ನು ವಶಕ್ಕೆ ಪಡೆದು ವಿಚಾರಣೆಯನ್ನು ಕೂಡ ನಡೆಸ್ತಾ ಇರ್ತಕ್ಕಂಥದ್ದು. Hemakumar.
Okay, thank you Murthy ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.